ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ನಿಮ್ಮ ಪರೀಕ್ಷಾ ಸರಣಿಯನ್ನು ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಇಪ್ಪತ್ತಾರನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಒಂದು ಆಯತಾಕಾರದ ಜಮೀನಿನ ಕರ್ಣವು ಅದರ ಚಿಕ್ಕ ಬಾಹುವಿಗಿಂತ ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ. ಚಿಕ್ಕ ಬಾಹುವು ದೊಡ್ಡ ಬಾಹುವಿಗಿಂತ ಹತ್ತು ಮೀಟರ್ ಕಡಿಮೆಯಾಗಿದ್ದರೆ ಆ ಆಯತಾಕಾರದ ಜಮೀನಿನ ಬಾಹುಗಳ ಅಳತೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಒಂದು ಕಚ್ಚಾ ಆಕೃತಿ ಹಾಕ್ರಿ ಈ ರೀತಿ, ಅದನ್ನು ಎ ಬಿ ಸಿ ಡಿ ಅಂತ ಹೆಸರಿಸ್ಬಿಡ್ರಿ. ಆಯತಾಕಾರದ ಜಮೀನಿದೆ. ಆಮೇಲೆ ಒಂದು ಕರ್ಣ ಸೇರಿಸ್ರಿ, ಬಿ ಡಿ ಏರೇ ಈ ಕಡೆ ಎ ಸಿ ಎ ಸಿ ಸೇರಿಸ್ತೀನಿ ನೋಡ್ರಿ, ನೀವು ಇದನ್ನ ಸೇರಿಸ್ರಿ. ಎ ಸಿ ನಿಮ್ಮ ಕರ್ಣ. ಇಲ್ಲಿ ನಿಮಗೆ ಉದ್ದ ಅಗಲ ಗೊತ್ತ ಆಯತಕ್ಕ. ಬಿ ಸಿ ಏನಾಕತಿ ಉದ್ದ ಆಕತಿ ಅಂದ್ರೆ ದೊಡ್ಡ ಬಾಹು ಆಗ್ತದೆ, ಎ ಬಿ ಏನಾಕತಿ ಅಗಲ ಆಕತಿ, ಚಿಕ್ಕ ಬಾಹು ಆಗ್ತದೆ. ಇಲ್ಲಿ ಸಂಬಂಧ ಯಾವ್ದಕ್ಕೆ ಯಾವ್ದು ಕೊಟ್ಟಿದ್ದಾರೆ ನೋಡಬೇಕು, ಯಾವ್ದು ಎಕ್ಸ್ ತೊಗೋಬೇಕಂತ ನಾವು ತೀರ್ಮಾನಿಸ್ಬೇಕು ಸರಿಯಾಗಿ. ಸರಳ ಇದ್ರೂ ಕೂಡ ಇಷ್ಟು ಲಾಜಿಕ್ ನೀವು ಬೇಕಾ ಇಲ್ಲಿ, ಇನ್ನು ತಪ್ತಿರಿ ಕೆಲವರು. ನೋಡ್ರಿ ಇಲ್ಲಿ ಲಿಂಕ್ ಏನು ಕೊಟ್ಟ ನೋಡ್ರಿ, ಜಮೀನಿನ ಕರ್ಣವು ಅದರ ಚಿಕ್ಕ ಬಾಹುಗಿಂತ ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ. ಆಮೇಲೆ ಮುಂದೆ ಹಾಗಾಗಿ ನಾವೇನು ಮಾಡ್ತೀವಿ, ಇಲ್ಲಿ ಚಿಕ್ಕ ಬಾಹು ಒಂದು ಇದು ಎಕ್ಸ್ ತೊಗೋತೀವಿ, ಇದಕ್ಕಿಂತ ಎಷ್ಟು ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ ಅಂತಂದ್ರೆ ಎಕ್ಸ್ ಪ್ಲಸ್ ಟ್ವೆಂಟಿ ಬರೀತೀವಿ. ಹಂಗೆ ತೊಗೊಂಡ್ರೆ ಲೆಕ್ಕಾಚಾರ ತಪ್ತೈತಿ. ಮುಂದೆ ನೋಡ್ರಿ, ಮುಂದುವರೆದ ಭಾಗದ ನೋಡ್ರಿ, ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ ಹತ್ತು ಮೀಟರ್ ಕಡಿಮೆ ಆಗಿದ್ದರೆ, ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ ಎಷ್ಟು ಕಡಿಮೆ ಐತಿ? ಹತ್ತು ಮೀಟರ್ ಕಮ್ಮಿ ಐತೆ ಅಂದ್ರೆ ದೊಡ್ಡ ಬಾಹುನ ಎಕ್ಸ್ ತಗೋಬೇಕು ನಾವಿಲ್ಲಿ. ಈ ದೊಡ್ಡ ಬಾಹು, ಇದು ದೊಡ್ಡ ಬಾಹು ಐತಲ್ಲ, ಇದನ್ನ ಏನು ತಗೊಳ್ಳೋಣ? ಎಕ್ಸ್ ತಗೊಳ್ಳೋಣ. ಇದು ನಿಮ್ಗೆ ಏನಾಕತಿ? ಚಿಕ್ಕ ಬಾಹು. ಈ ಚಿಕ್ಕ ಬಾಹುವಿನ ಅಳತೆ ಎಷ್ಟಾಕತಿ ಇಲ್ಲಿ ನೋಡ್ರಿ, ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ ಹತ್ತು ಮೀಟರ್ ಹೆಚ್ಚು ಅಂದ್ರೆ ಎಷ್ಟು ಬರಿಬೇಕಿದ್ನ? ಎಕ್ಸ್ ಹತ್ತು ಮೀಟರ್ ಕಡಿಮೆ ಹೆಚ್ಚು. ಚಿಕ್ಕ ಬಾಹು ದೊಡ್ಡ ಬಾಹುಗಿಂತ ಹತ್ತು ಮೀಟರ್ ಕಡಿಮೆ ಆಗಿದ್ದರೆ ಎಕ್ಸ್ ಮೈನಸ್ ಟೆನ್ ಆಯ್ತು. ಇನ್ನು ಚಿಕ್ಕ ಬಾಹುಗಿಂತ ಕರ್ಣ ಎಷ್ಟು ಹೆಚ್ಚಾಯ್ತು ಕಡಿಮೆ ಆಯ್ತು ನೋಡ್ರಿ. ಕರ್ಣವು ಅದರ ಚಿಕ್ಕ ಬಾಹುಗಿಂತ ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ. ಇಲ್ಲಿ ನೋಡಿ, ಚಿಕ್ಕ ಬಾಹು ಅಂದ್ರೆ ಯಾವುದು? ಎಕ್ಸ್ ಮೈನಸ್ ಟೆನ್, ಇದಕ್ಕೆ ಇಪ್ಪತ್ತು ಕೂಡಿಸ್ರಿ, ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ, ಅದಕ್ಕೆ ಇಪ್ಪತ್ತು ಕೂಡಿಸ್ಬೇಕಾ? ಅಲ್ಲಿ ನೋಡಕತ್ತಿಲ್ಲ ನೋಡ, ಏನು ಹೇಳ್ತೀನಿ, ಎಕ್ಸ್ ಮೈನಸ್ ಟೆನ್ ಚಿಕ್ಕ ಬಾಹು, ಇದಕ್ಕೆ ಮತ್ತೆ ಇಪ್ಪತ್ತು ಕೂಡಿಸ್ರಿ, ಎಷ್ಟಾಗ್ತದ? ಇಪ್ಪತ್ತರಾಗ ಹತ್ತಂದ್ರೆ ಎಷ್ಟು? ಟೆನ್. ಅಂದ್ರೆ ಈ ಕರ್ಣದ ಮೇಲೆ ಎಷ್ಟು ಬರ್ಕೋತೇನೆ ನಾವು? ಎಕ್ಸ್ ಪ್ಲಸ್ ಟೆನ್, ಅದು ಮೀಟರ್ದಾಗ ತಲೆಯಲ್ಲಿ ಇರ್ಲದು. ಇಲ್ಲಿ ಯಾಕೆ ಎಕ್ಸ್ ಪ್ಲಸ್ ಟೆನ್ ಅಂತ ಬತ್ತು ಗೊತ್ತಾಯ್ತು? ಇಪ್ಪತ್ತು ಮೀಟರ್ ಹೆಚ್ಚಾಗಿದೆ ಅಂತಾರೆ ಯಾಕೆ ಕಾಣಿಸ್ತೈತಿ. ಅದರ ಬರೆಯುದ ಎ ಸಿ ಏನು ಬರ್ದೆ ನಾನು? ಎಕ್ಸ್ ಪ್ಲಸ್ ಟೆನ್ ಬರ್ದೆ. ಯಾಕೆ ಬರ್ದೆ ಅಂತ ಇಲ್ಲಿ ಇದನ್ನ ತಿಳಿಸಿದ್ದೀನಿ, ಇದನ್ನ ಅರ್ಥ ಮಾಡ್ಕೋರ. ಡಯಾಗ್ರಾಮ್ ಹಾಕ್ರಿ, ಬೆಲೆ ಹಾಕ್ರದಲ್ಲ, ಬರೆದ್ರಿ ಬೆಲೆಗಳನ್ನ. ಅದನ್ನ ಇಲ್ಲಿ ಇನ್ನೊಂದ್ಸಲ ರಿಪ್ರೆಸೆಂಟೇಷನ್ ಮಾಡೋಣ. ದೊಡ್ಡ ಬಾಹು, ದೊಡ್ಡ ಬಾಹು equal to B C equal to X ಆಗಿರಲಿ.
ಆಗ ಚಿಕ್ಕ ಬಾಹು ಅಂದರೆ ಎ ಬಿ ಎಷ್ಟಕ್ಕೆ ಸಮ ಆಗಬೇಕು ಅಂದ್ರೆ ಎಕ್ಸ್ ಮೈನಸ್ ಟೆನ್ಗೆ ಸಮ ಆಗಿರ್ಬೇಕು. ಆಮೇಲೆ ಎಕ್ಸ್ ಮೈನಸ್ ಟೆನ್ ಇದನ್ನು ಮೀಟರ್ದಾಗ ಬರ್ರಿ, ಬ್ರಾಕೆಟ್ ಹಾಕಿ ಮೀಟರ್ ಬರ್ರಿ. ಇಲ್ಲಿ ಎಕ್ಸ್ ಮೀಟರ್ ಆಗಿರಲಿ. ಆಮೇಲೆ ಕರ್ಣ ಕರ್ಣ ಅದರ ಕ ಜಮೀನಿನ ಕರ್ಣ ಜಮೀನಿನ ಕರ್ಣ ಅದು ಎ ಸಿಗೆ ಸಮ ಆಯ್ತು. ಚಿಕ್ಕ ಬಾಹುಗಿಂತ ಎಷ್ಟು ಕಡಿಮೆ? ಇಪ್ಪತ್ತು ಹೆಚ್ಚು ಅಂತಾನ, ಕಡಿಮೆ ಅಲ್ಲ. ಅದಕ್ಕೆ ಏನಾಕತ್ತದ? ಎಕ್ಸ್ ಪ್ಲಸ್ ಟೆನ್ ಆಕೈತೆ. ಇಲ್ಲಿ ಲೆಕ್ಕಾಚಾರ ಮಾಡಿ ಮಾಡಿನೂ ಬರೆದು ಬಿಡೋಣ, ಅದು ಹೆಂಗೆ ಎಕ್ಸ್ ಪ್ಲಸ್ ಟೆನ್ ಬಂತಂದು ಗೊತ್ತಾಗ್ಬಿಡ್ತೈತಿ. ಅರ್ಥ ಆಯ್ತಲ್ಲ? ಇಷ್ಟು ಮಾಹಿತಿ. ಇಲ್ಲೇನಿಲ್ಲ, ಬಿನಲ್ಲಿ ಏನದ? ತೊಂಬತ್ತು ಡಿಗ್ರಿ ಅದ. ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಕೋನ್ ಬಿ ತೊಂಬತ್ತು, ಆಯತದೊಳಗೆ ಪ್ರತಿ ಕೋನ ತೊಂಬತ್ತು ಇರ್ತಾವೆ, ಗೊತ್ತೈತೆ ನಿಮ್ಗೆ. ಅಲ್ಲಿ ಒಂದು ಕರ್ಣ ಎಳೆನ ಎರಡು ತ್ರಿಭುಜ ಆಗ್ತಾವೆ. ಸಮ ಬಾಹು ಸಾರಿ ಸಮರು ಸಮರೂಪಿಯಾಗಿರ್ತಕ್ಕಂಥ ಎರಡು ತ್ರಿಭುಜಗಳು ಸಿಗ್ತಾವೆ ನಿಮ್ಗೆ. ಅಲ್ಲೇ ಈ ಒಂದನೇ ತ್ರಿಭುಜದೊಳಗೆ ಎ ಬಿ ಸಿದೊಳಗೆ ಬಿ ತೊಂಬತ್ತು ಇರೋದ್ರಿಂದ A C square is equal to, ಆದ್ದರಿಂದ A C square is equal to A B square plus B C square. A C ಅಂದ್ರೆ ಎಕ್ಸ್ ಪ್ಲಸ್ ಟೆನ್ ಐತೆ, ಎಕ್ಸ್ ಮೈನಸ್ ಟೆನ್ ಐತೆ. ಎಕ್ಸ್ ಪ್ಲಸ್ ಟೆನ್ ಅದ, ಬ್ರಾಕೆಟ್ ಸ್ಕ್ವೇರ್ ಮಾಡ್ಕೊಡ್ರಿ. ಎ ಬಿ ಅಂದ್ರೆ ಎಕ್ಸ್ ಮೈನಸ್ ಟೆನ್ ಐತಿ, ಎಕ್ಸ್ ಮೈನಸ್ ಟೆನ್ ಬರೀರಿ, ಬ್ರಾಕೆಟ್ ಸ್ಕ್ವೇರ್ ಮಾಡ್ರಿ. ಆಮೇಲೆ ಬಿ ಸಿ ಅಂದ್ರೆ ಎಷ್ಟೈತೆ ನೋಡ್ರಿ, ಎಕ್ಸ್ ಐತಿ. ಬಿ ಸಿ ಅಂದ್ರೆ ಎಕ್ಸ್ ಅದ, ಎಕ್ಸ್ ಬ್ರಾಕೆಟ್ ಸ್ಕ್ವೇರ್ ಮಾಡ್ರಿ. ಇದನ್ನು ವರ್ಗ ಮಾಡೋಣ ಈಗ. ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತರ ವರ್ಗ ಒಂದು ನೂರು, ಹತ್ತರ ವರ್ಗ ಒಂದು ನೂರು, A square plus B square plus two A B, ಎರಡು ಗುಂಡ್ಲೆ ಎಕ್ಸ್ ಗುಂಡ್ಲೆ ಹತ್ತು, ಹತ್ತೆರಡಲೆ ಇಪ್ಪತ್ತು, ಇಪ್ಪತ್ತು ಎಕ್ಸ್ ಅಲ್ಲ, ಟ್ವೆಂಟಿ ಎಕ್ಸ್ ನೇರವಾಗಿ ಬರೀರಿ. ಇದು ಅಷ್ಟೇ, X square plus hundred A square plus B square minus two A B ಅಂದ್ರೆ ಮೈನಸ್ ಟ್ವೆಂಟಿ ಎಕ್ಸ್ ಅಲ್ಲ, minus twenty X minus two A B, two into X into ten minus twenty X plus ಏನು ಬರಿಬೇಕು? ಎಕ್ಸ್ ಸ್ಕ್ವೇರ್ ಬರಿಬೇಕು. ಈಗ ಏನು ಮಾಡಿರಿ, X square plus hundred plus twenty X ಹಂಗೆ ಇರಲಿ. ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಕೂಡಿಸ್ಬಿಡ್ರಿ, ಟೂ ಎಕ್ಸ್ ಸ್ಕ್ವೇರ್ ಆಯ್ತು, minus twenty X plus hundred ಆಯ್ತು. ಈ ಎರಡು ಎಕ್ಸ್ ಸ್ಕ್ವೇರ್ ದೊಡ್ಡದಿರೋದ್ರಿಂದ ಇವನ್ನ ಎಲ್ಲ ಮೂರು ಆ ಕಡೆ ಏನು ಅಂದ್ರೆ ಆ ಮೂರು ಪದಗಳನ್ನು ಮೊದಲು ಬರ್ಕೊಂಬೇಡ್ರಿ. Two X square minus twenty X plus hundred. ಈಗ ನಾ ಈ ಕಡೆ ಎಡಗಡೆ ಮೂರು ಅದಾವಲ್ಲ ಪದಗಳು, ಇವತ್ತನ್ನ ಪೂರ್ತಿ ಬಲಕ್ಕೆ ಬರಿತಾ ಇದ್ದೀನಿ, ಬಲಗಡೆ ಬರಿತಾ ಇದ್ದೀನಿ, ಗ್ರಹಿಸ್ತಾ ಇದ್ದೀರಿ ಎಲ್ಲರೂ? Minus X square Minus hundred minus twenty x equal to zero, equal to zero. ಈ ಪಕ್ಷಾಂತರ ಅರ್ಥ ಆಯ್ತೋ ಇಲ್ಲೋ ನೋಡ್ರಿ, ಎಲ್ಲರಿಗೂ ಗೊತ್ತಾಗಿದೆ? ನಿಮಗೂ ಎಲ್ಲರಿಗೂ ಗೊತ್ತಾಗಿದೆಲ್ಲ ಏನು ಮಾಡಿದ್ವಿ ಅಂತ? ಸರಿ, ಈಗ ಏನು ಮಾಡ್ತೀರಿ? ಟು ಎಕ್ಸ್ ಸ್ಕ್ವೇರ್ದಾಗ ಎಕ್ಸ್ ಸ್ಕ್ವೇರ್ ಕಳೆದ್ರೆ ಬರೀ ಎಕ್ಸ್ ಸ್ಕ್ವೇರ್ ಬಂತು. Minus twenty x minus twenty x ಅಂದ್ರೆ ಎಷ್ಟು ಬಂತು? Minus forty x. Plus hundred ಮತ್ತು ಮೈನಸ್ ಹಂಡ್ರೆಡ್ ಕ್ಯಾನ್ಸಲ್ ಆಯ್ತು, ಈಕ್ವಲ್ ಟು ಝೀರೋ ಬಂತು. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಸ್ಥಿರಾಂಕ ಬಂದಿಲ್ಲ ಅಂತೇಳಿ ಏನು ವರಿ ಮಾಡ್ಕೋಬೇಡ್ರಿ. ಎಕ್ಸ್ ಸಾಮಾನ್ಯ ತೆಗಿರಿ, X minus forty equal to ಎಷ್ಟಾಯ್ತು? ಝೀರೋ ಆಯ್ತು. ಎಕ್ಸ್ ಸಾಮಾನ್ಯ ತೆಗೆದೆ ಅಂದ್ರೆ X is equal to zero ಅಂದ್ರೆ ಏನಾಯ್ತು ನೋಡ್ರಿ, X is equal to zero ಅಥವಾ X minus forty equal to ಎಷ್ಟಾಯಿತು? ಝೀರೋ ಆಯ್ತು. ಅಂದರೆ ಎಕ್ಸ್ ಈಕ್ವಲ್ ಟು ಝೀರೋ ಅಥವಾ ಎಕ್ಸ್ is equal to ಎಷ್ಟಾಯ್ತು? ಫಾರ್ಟಿ ಆಯ್ತು. ಝೀರೋ ಸಾಧ್ಯ ಇಲ್ಲ, ಅದು ಎಕ್ಸ್ ಅಂದ್ರೆ ಏನಂತ ತೊಗೊಂಡಿದ್ರಿ? ದೊಡ್ಡ ಬಾಹುವಿನ ಉದ್ದ ತೊಗೊಂಡಿದ್ರಿ. ಝೀರೋ ಸಾಧ್ಯ ಇಲ್ಲ, ಅದನ್ನು ಬಿಟ್ಬಿಟ್ರಿ. ಆದ್ದರಿಂದ ಪರಿಗಣಿಸಬಹುದಾದ ಬೆಲೆ ಎಷ್ಟು? ಎಕ್ಸ್ ಈಕ್ವಲ್ ಟು ನಲವತ್ತು. ಕೇಳಿದ್ದೇನು? ಜಮೀನಿನ ಬಾಹುಗಳ ಅಳತೆಗಳನ್ನು ಕಂಡುಹಿಡಿರಿ ಅಂತಾರೆ. ಚಿಕ್ಕ ಬಾಹು ದೊಡ್ಡ ಬಾಹು ಕಂಡುಹಿಡಿದ್ರೆ ಮುಗಿದೋತು. ಆದ್ದರಿಂದ ಜಮೀನಿನ ದೊಡ್ಡ ಬಾಹು ಅಂದರೆ ಇದರ ಅರ್ಥ ಉದ್ದ, ಇದು ಆಯತಾಕಾರದ ಜಮೀನಿನ ಉದ್ದ ಎಕ್ಸ್ ತೊಗೊಂಡಿದ್ದೀರಿ. ಇದು ಬಂದಿರತಕ್ಕಂಥ ಬೆಲೆ ನಲ್ವತ್ತೈತಿ, ಆದರೆ ಇದಕ್ಕೆ ಮಾನ ಬರಿಬೇಕು, ಮೀಟರ್ದಾಗ ಬರಿಬೇಕು. ಅಳತೆಗಳನ್ನು ಕೊಟ್ಟದಲ್ಲಿ ಮೀಟರ್ದಾಗ ಐತಿ. ಇನ್ನು ಜಮೀನಿನ ಚಿಕ್ಕ ಬಾಹು ಅಂದ್ರನ ಅಗಲ, ಜಮೀನಿನ ಅಗಲ ಎಕ್ಸ್ ಅದಕ್ಕಿಂತ ಎಷ್ಟು? ಹತ್ತು ಮೀಟರ್ ಕಡಿಮೆ ಐತಲ್ಲ ಉದ್ದಕ್ಕಿಂತ, ಅಂದ್ರೆ ಎಕ್ಸ್ ಮೈನಸ್ ಟೆನ್, ನಲ್ವತ್ತರಾಗ ಹತ್ತು ಕಳಿ ಎಷ್ಟಾಯ್ತು? ಮೂವತ್ತು ಮೀಟರ್ ಆತು. ತಿಳಿತು? ಇಷ್ಟೇ ಜಮೀನಿನ ಉದ್ದ ಮತ್ತು ಅಗಲಗಳನ್ನು ತೆಗಿಲಿಕ್ಕೆ ಹೇಳಿದ್ರು, ಪೂರ್ಣ ಮಾಡಿದ್ವಿ. ಮುಗೀತಾ? ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ವಾಸ್ತವ ಮತ್ತು ಭಿನ್ನ ಆದಾಗ B square minus four A C ಬೆಲೆ ಏನಾಗಿರ್ತೈತಿ? ಗ್ರೇಟರ್ ದೆನ್ ಜೀರೋ ಆಗಿರ್ತೈತಿ. ಇದೆಲ್ಲೈತಿ ನಿಮ್ಗೆ? ಡಿನಾಗೈತೆ ನೋಡ್ರಿ, ಆಪ್ಷನ್ ಡಿದಾಗೈತಿ. ಡಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಆಯ್ಕೆ ಆಗ್ತದೆ. ಇಲ್ಲಿ ಮೂಲಗಳನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. X minus one into bracket x plus three. ನೀವು ವರ್ಗ ಸಮೀಕರಣ ಬಿಡಿಸೋತ್ನಾಗ ಅಪವರ್ತನ ವಿಧಾನದಾಗ ಹೋದಾಗ ಹಿಂಗೆ ಅಪವರ್ತನಗಳು ಬರ್ತಾವಲ್ಲ, ಆ ಸಂದರ್ಭ ಇಟ್ಟಾನಷ್ಟ. X minus one equal to zero ಅಥವಾ x plus three is equal to ಏನು ಬರೀತೀರಿ? ಝೀರೋ ಬರೀತೀರಿ. ಅಂದರೆ ಎಕ್ಸ್ ಈಕ್ವಲ್ ಟು ಒಂದು ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ ಮೂರು ಬರ್ತದೆ. ಇಷ್ಟೇ, ಇದಕ್ಕಿಂತ ಹೆಚ್ಚಿಗೇನು ಮಾಡಬೇಕಾಗಿಲ್ಲ.
ಮುಂದಿನ ಒಂದು ಪ್ರಶ್ನೆ, ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯು ಶೂನ್ಯವಾಗಿದ್ದಾಗ, ಅಂದರೆ ಶೋಧಕ B square minus four A C equal to zero ಆದಾಗ ಮೂಲಗಳ ಸ್ವಭಾವವನ್ನು ಬರೆಯಿರನ್ನ. ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಸಮನಾಗಿರುತ್ತವೆ, ವಾಸ್ತವ ಮತ್ತು ಸಮನಾಗಿರುತ್ತವೆ ಅಂತ ಬರೀರಿ ಸಾಕು. ಮೂಲಗಳು ವಾಸ್ತವ ಮತ್ತು ಸಮನಾಗಿರುತ್ತವೆ ಬರೆದ್ರಿ. ಮುಂದಿನ ಪ್ರಶ್ನೆ ಮತ್ತೆ ಅನ್ವಯಿಕ ಪ್ರಶ್ನೆ ಇದೆ. ತಾಯಿ ಮಗ ಇಬ್ಬರದಾರ. ತಾಯಿ ಒಬ್ಬಕ್ಕೆದಾಳ, ಆಮೇಲೆ ಆತನ ಮಗ ಒಬ್ಬ ಅದಾನ. ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಇದು ಒಂದು ಮಾಹಿತಿ. ಎಂಟು ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗಿದೆ. ಇದು ಎರಡನೇ ದತ್ತಾಂಶ. ಅವರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ ನಮ್ಗೆ. ಹಾಂ, ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಈಗ ನಾವು ಆರಂಭಕ್ಕೆ ಏನು ತಗೋತೀನಂದ್ರೆ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಲ್ಲ ನೋಡಿ. ಈಗಿನ ವಯಸ್ಸು ಈಗಿನ ವಯಸ್ಸು ತಾಯಿದು ಮತ್ತು ಮಗಂದ ಎಷ್ಟು ತಗೊಳ್ಳೋಣ ಅಂತಂದ್ರೆ ಹಿಂಗೊಂದು ಸ್ವಲ್ಪ ಟೇಬಲ್ ಟೈಪ್ ಹಾಕೋರಿ ಇದನ್ನ. ಈಗಿನ ವಯಸ್ಸು ಈ ಕಡೆ ಹಿಂಗೆ ಬರಿತೀನಿ ನಾನು. ಆಮೇಲೆ ಎಂಟು ವರ್ಷ ಎಂಟು ವರ್ಷ ನಂತರ ಒಂದು ಲಿಂಕ್ ಕೊಟ್ಟಾನ. ಎಂಟು ವರ್ಷ ಏಟ್ ಇಯರ್ ನಂತರ ಅವ್ರ ವಯಸ್ಸು, ಈಗಿನ ವಯಸ್ಸಿರಲಿ ವೈ ಎಂಟು ವರ್ಷದ ನಂತರ, ಇವೆರಡು ವರ್ಷಗಳದೊಳಗೆ ತಗೋಬೇಕು ನಾವು. ತಾಯಿ ವಯಸ್ಸು ಎಕ್ಸ್ ತಗೊಳ್ಳೋನು, ಮಗನ ವಯಸ್ಸು ಏನು ತಗೊಳ್ಳೋನು, ವಾಯ್ ತಗೊಳ್ಳೋನು. ಎಂಟು ವರ್ಷದ ನಂತರ ತಾಯಿ ವಯಸ್ಸು ಎಷ್ಟಾಗಬೇಕು? ಎಕ್ಸ್ ಪ್ಲಸ್ ಏಟ್ ಆಗಬೇಕು. ಮಗನ ವಯಸ್ಸು ಎಷ್ಟಾಗಬೇಕು? ವೈ ಪ್ಲಸ್ ಏಟ್ ಆಗ್ಬೇಕು. ಇಷ್ಟು ಒಂದೇ ಒಂದೇ ಮಾಹಿತಿ ಇದು. ಆರಂಭಿಕವಾಗಿ ನಾವು ಪರಿಗಣಿಸಬೇಕಾದದ್ದು. ಒಂದ್ರ ಕೆಳಗೆ ಒಂದು ಲೈನ್ ಲೈನ್ ವೈಸನ್ನು ಬರಿಬೋದು. ಟ್ಯಾಬ್ಯುಲರ್ ಇದ್ದ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಕಂಫರ್ಟಬಲ್ ಆಗ್ತೈತೆ ಅಂತ ಹಂಗೆ ಬರ್ತೀನಿ. ಅರ್ಥ ಆಯ್ತಿಲ್ಲ ಹೇಳೋದು ನಿಮ್ಗೆ? ಗೊತ್ತಾಗತ್ಲ? ರೀಡ್ ಮಾಡೋಕೆ ಗೊತ್ತಾಗತ್ಲ? ತಾಯಿಯ ಈಗಿನ ವಯಸ್ಸು ಎಷ್ಟು ಎಕ್ಸು, ಮಗನ ಈಗಿನ ವಯಸ್ಸು ಎಷ್ಟು ವಾಯ್. ಎಂಟು ವರ್ಷದ ನಂತರ ತಾಯಿಯ ವಯಸ್ಸು ಎಕ್ಸ್ ಪ್ಲಸ್ ಏಟ್ ಆಕತಿ, ಮಗನ ವಯಸ್ಸು ಎಷ್ಟು ಆಕತಿ? ವಾಯ್ ಪ್ಲಸ್ ಎಂಟು ವರ್ಷಗಳಾಗ್ತದೆ. ಒಂದನೇ ದತ್ತಾಂಶ ಏನೈತೆ ನೋಡ್ರಿ. ದತ್ತಾಂಶ ಒಂದು ದತ್ತಾಂಶ ಒಂದು ಏನೈತಂದ್ರೆ ಇಲ್ಲಿ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಅಂದ್ರೆ ತಾಯಿಯ ವಯಸ್ಸು ಅಂದ್ರೆ ಎಕ್ಸ್, ಮಗನ ವಯಸ್ಸಿನ ವರ್ಗದ ಎರಡು, ಮಗನ ವಯಸ್ಸು ವರ್ಗ ವಾಯ್ ಐತಿ, ಮಗನ ವಯಸ್ಸಿನ ವರ್ಗ ಅಂದ್ರೆ ಎಷ್ಟು? ಎರಡು. ಆದರೆ ಎರಡರಷ್ಟು ಅಂದ್ರೆ ಎಷ್ಟಾಗಬೇಕು? ಟೂ ವೈ ಸ್ಕ್ವೇರ್ ಆಗ್ಬೇಕು. ಇದು ತಿಳಿತಿಲ್ಲ ನೋಡ್ರಿ.
ತಾಯಿಯ ವಯಸ್ಸು, ಈ ಹೇಳಿಕೆ ನೋಡ್ರಿ, ತಾಯಿಯ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಇದು ಮೊದಲನೇ ಮಾಹಿತಿ. ಮಗನ ವಯಸ್ಸು ಎಷ್ಟಿದೆ? ವಾಯ್ ಇದೆ. ಮಗನ ವಯಸ್ಸಿನ ವರ್ಗದ ಎರಡರಷ್ಟು. ಮಗನ ವಯಸ್ಸಿನ ವರ್ಗ ಅಂದ್ರೆ ವೈ ಸ್ಕ್ವೇರ್, ಅದ್ರ ಎರಡರಷ್ಟು ಅಂದ್ರೆ ಎಷ್ಟಾಕತಿ? ಎರಡು ವೈ ಸ್ಕ್ವೇರ್ ಆಗ್ತದೆ. ಎರಡು ವೈ ಸ್ಕ್ವೇರ್ ಆಗ್ತೈತೆ. ಅದಕ್ಕೆ x is equal to two y square ಬರ್ಕೋರಿ. ಇದು ಮೊದಲನೇ ದತ್ತಾಂಶ ಬರದ್ರಿ. ದತ್ತಾಂಶ ಒಂದು ಕೊಟ್ಟಿರೋದೇನು? X is equal to two y square. ನನ್ನ ಜೊತೆನೇ ಮೂವ್ ಆಗ್ಬೇಕು ಅಷ್ಟೇನು, ಟೈಮ್ ಹೆಚ್ಚು ಕೊಡುವಂಥದ್ದೇನಿಲ್ಲ. X is equal to two y square. ಇನ್ನು ದತ್ತಾಂಶ ಎರಡು, ಇದಕ್ಕೆ ಸಮೀಕರಣ ಒಂದನ್ರಿ, ಮುಂದೆ ಬಳಕೆ ಆಕತ್ತದ. ದತ್ತಾಂಶ ಎರಡು ಏನೈತೆ ನೋಡ್ರಿ. ಎರಡನೇ ದತ್ತಾಂಶ ಏನೈತೆ ಅಂದ್ರೆ ಎಂಟು ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗುತ್ತದೆ. ನೋಡ್ರಿ, ದತ್ತಾಂಶ ಎರಡು, ಎಂಟು ವರ್ಷಗಳ ನಂತರ, ಎಂಟು ವರ್ಷಗಳ ನಂತರ ನಂತರ ಇಲ್ಲಿ ಲಿಂಕ್ ಸರಿಯಾಗಿ ಓದ್ಕೋಬೇಕು, ಇದನ್ನು ನಾವು ಸಾಂಕೇತಿಕವಾಗಿ ಪರಿವರ್ತನೆ ಮಾಡಬೇಕು. ತಾಯಿಯ ವಯಸ್ಸು ಮಗನ ವಯಸ್ಸು, ತಾಯಿಯ ವಯಸ್ಸು ಅಂದ್ರೆ ಏನೈತಿ? ಎಕ್ಸ್ ಐತಿ. ತಾಯಿ ವಯಸ್ಸು ಅಂದ್ರೆ ಏನು? ಯಾವಾಗದ? ಎಂಟು ವರ್ಷದ ನಂತರ ಎಕ್ಸ್ ಪ್ಲಸ್ ಏಟ್ ಐತಿ. ತಾಯಿಯ ವಯಸ್ಸು ಎಕ್ಸ್ ಪ್ಲಸ್ ಏಟ್ ಬರೀ ಈಕ್ವಲ್ ಟು ಈ ತಾಯಿಯ ವಯಸ್ಸು ಸಾಂಕೇತಿಕ ಬರ್ಕೊಂಡೆ ಈಗ ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ, ಮಗನ ವಯಸ್ಸಿನ ಮೂರರಷ್ಟು ಮಾಡ್ರಿ. ಮಗನ ವಯಸ್ಸು ಎಷ್ಟೈತಿ? ವೈ ಪ್ಲಸ್ ಎಂಟು ಐತಿ. ಮೂರರಷ್ಟಕ್ಕಿಂತ ಅಂದ್ರೆ three into bracket y plus eight, three into bracket y plus eight ಕಿಂತ ಎಷ್ಟು ಹೆಚ್ಚಾಗೈತಿ? ನಾಲ್ಕು ವರ್ಷ ಹೆಚ್ಚಾಗುತ್ತದೆ. ಅಂದ್ರೆ ಮತ್ತೆ ಇದಕ್ಕೆ ಏನು ಕೂಡಿಸ್ಬೇಕು? ಪ್ಲಸ್ ಫೋರ್ ಕೂಡಿಸ್ಬೇಕು. ತಿಳಿತಾ? ಪ್ಲಸ್ ಫೋರ್ ಕೂಡಿಸ್ಬೇಕು. ಈಗ ಒಂದನೇ ಸಮೀಕರಣದಾಗ ಐತಲ್ಲ, ಅದನ್ನು ಉಪಯೋಗ ಮಾಡ್ರಿ, ಅದನ್ನು ಉಪಯೋಗ ಮಾಡ್ಕೊರಿ. ಎರಡನೇದ್ರಾಗ ಇಲ್ಲಿ ಬಾಜುಕ್ ಬರೋಣ ರೀಸನ್ ಎಕ್ಸ್ ಪ್ಲಸ್ ಏಟ್ ಐತಲ್ಲ, ನಾ ಎಕ್ಸ್ ಬರೆಯಂಗಿಲ್ಲ ಈಗ. ಎಕ್ಸ್ ಅಂದ್ರೆ ಟೂ ವೈ ಸ್ಕ್ವೇರ್ ಐತೆ ನೋಡ್ರಿ. ಟೂ ವೈ ಸ್ಕ್ವೇರ್ ಇದೇ ಇಂಪಾರ್ಟೆಂಟ್. ಇಲ್ಲಿ ಒಂದು ವೇರಿಯೇಬಲ್ ಕನ್ವರ್ಟ್ ಆಗ್ತೈತಿ ಮತ್ತು ವರ್ಗ ಸಮೀಕರಣ ಪರಿವರ್ತನೆ ಆಕತಿ. ಇಲ್ಲೇ ಸಮೀಕರಣ x equal to two y square ಐತಿ, ಟೂ ವೈ ಸ್ಕ್ವೇರ್ ಹಾಕೊಂಡೆ ಪ್ಲಸ್ ಎಂಟು equal to three y plus ಎಂಟು ಮೂರಲೆ ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕು ವರ್ಗ ಐತಿ. ಇಲ್ಲಿ ಬಾಜು ಕಾರಣ ಬರಿತೀನಿ, ಒಂದನೇ ಸಮೀಕರಣವನ್ನು ಬಳಕೆ ಮಾಡ್ಕೊಂಡಿವಿ ಒಂದರಿಂದ ಅಂತ ಬರೀ. ತಿಳ್ಕೊಂಡ್ರೆ ಏನು ಮಾಡಿದ್ನಿ ಅಂತ ಎಲ್ಲರೂ ತಿಳ್ಕೊಂಡ್ರಿ? ಟೂ ವೈ ಸ್ಕ್ವೇರ್ ಎಲ್ಲಿಂದ ಬಂತ ಅನ್ನೋದು ಗೊತ್ತಾಯಿತು, ಮತ್ತು ಇದನ್ನು ಹಾಕಬೇಕು ಅನ್ನೋ ತಿಳುವಳಿಕೆಯಲ್ಲಿ ಸರಿಯಾಗಿರ್ಬೇಕು. Two y square plus eight minus three y minus twenty eight equal to zero. ಇಪ್ಪತ್ತೆಂಟು ಎಲ್ಲಿಂದ ಬಂತು? ಇಪ್ಪತ್ನಾಲ್ಕು ನಾಲ್ಕು ಕೂಡಿಸಿ ಈ ಕಡೆ ತೊಗೊಂಡೇನೆ, ಮೈನಸ್ ಟ್ವೆಂಟಿ ಏಯ್ಟ್ ಆಯ್ತು. Two y square minus three y minus twenty equal to zero.
ತಿಳಿತು? ಇದೆಲ್ಲಿಂದ ಬಂತು? ಪ್ಲಸ್ ಎಂಟು ಮೈನಸ್ ಇಪ್ಪತ್ತೆಂಟು. ಇನ್ನು ಅಪವರ್ತನ ತೆಗಿ, ಇಪ್ಪತ್ತೆರಡಲೇ ನಲ್ವತ್ತು, ನಲ್ವತ್ತಕ್ಕೆ ಹೊಡಿಬೇಕು, ಮೂರಕ್ಕೆ ಹೊಂದ್ಬೇಕದು. ಎಂಟ ಐದ, ಎಂಟೈದಲೇ ನಲ್ವತ್ತು, ಹೌದಾ ಇಲ್ಲ? Two y square minus eight y plus five y. ನೋಡ್ರಿ, ಎಂಟ ಐದರ ಡಿಫ್ರೆನ್ಸ್ ಮೂರು ವೈ ಬಂತಿಲ್ಲ. ಗುಣಾಕಾರ ಮಾಡಿದ್ರೆ ಮೈನಸ್ ನಲ್ವತ್ತು ವೈ ಸ್ಕ್ವೇರ್ ಆಕೈತಿಲ್ಲ. ಮೊದಲನೇ ಮತ್ತು ಕೊನೆ ಪದಗಳ ಗುಣಾಕಾರಕ್ಕೆ ಸರಿ ಹೋಗ್ತೈತೆ ಅದು. ಇವೆರಡು ಗುಣಿಸ್ಬೇಕು ಮೊದಲನೇ ಕೊನೆದ. ತಿಳಿತಾವಿಲ್ಲ ನಿಮ್ಗೆ? ಮೈನಸ್ ನಲ್ವತ್ತು ವೈ ಸ್ಕ್ವೇರ್ ಬರ್ತೈತಿ ಇದು. ಎರಡು ವೈ ಸ್ಕ್ವೇರ ಮೈನಸ್ ಇಪ್ಪತ್ತ ಗುಣಿಸ್ಬೇಕು. ನೀವು ಇಪ್ಪತ್ತು ಕಟ್ಟ ಅಪವರ್ತನ ತೆಗೆಯೋದಲ್ಲ, ಮೊದಲನೇ ಪದ ಕೊನೆಯ ಪದಗಳ ಗುಣಾಕಾರ ಮಾಡಬೇಕು. ಇದು ಮೈನಸ್ ಏಟ್ ವೈ ಮತ್ತು ಪ್ಲಸ್ ಫೈವ್ ವೈ ತೊಗೊಂಡ್ರೆ ಮೈನಸ್ ತ್ರೀ ವೈ ಬರ್ತೈತಿ. ಗುಣಿಸಿದ್ರೆ ಎಷ್ಟಕ್ಕೆ ಟ್ಯಾಲಿ ಆಗ್ತದೆ? Minus twenty equal to zero. ಇಲ್ಲಿದ two Y ಸಾಮಾನ್ಯ ತೆಗೀರಿ. ಟೂ ವೈ ಸಾಮಾನ್ಯ ತೆಗೆದ್ರೆ ವೈ ಮೈನಸ್ ಫೋರ್ ಬರ್ತದೆ. ಟೂ ವೈ ಸಾಮಾನ್ಯ ತೆಗೆದ್ರೆ y minus four, two y square minus eight y, two y square minus eight y plus five ಸಾಮಾನ್ಯ ತೆಗೆದ್ರೆ ಐದು ನಾಲ್ಕಲೇ ಇಪ್ಪತ್ತು, y minus four plus five into bracket y minus four equal to zero. ಸರಿ, ಈ ವೈ ಮೈನಸ್ ಫೋರ್ ಸಾಮಾನ್ಯ ತೆಗೀರಿ, into bracket two y plus five equal to ಎಷ್ಟಾತಂದ್ರೆ zero ಆಯ್ತು. ಅಂದ್ರೆ y minus four is equal to zero ಅಥವಾ two y plus five is equal to ಎಷ್ಟಾಯ್ತು? ಝೀರೋ ಆಯ್ತು. ಅಂದ್ರೆ ವೈ ಈಕ್ವಲ್ ಟು ನಾಲ್ಕು ಅಥವಾ ವೈ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ ಐದು ಎರಡು ಅಂಶ. ಅದು ಭಿನ್ನ ರಾಶಿ ಒಳಗಿನ ಬೆಲೆ ಬಿಡ್ರಿ. ಆದ್ದರಿಂದ ವಾಯ್ ಅಂದ್ರೆ ಏನು? ಮಗನ ಈಗಿನ ವಯಸ್ಸು. ಏನು ಕೇಳಿದ್ರೆ ಅವರ ಈಗಿನ ವಯಸ್ಸನ್ನು ಕೇಳಿದಾರೆ. ವಾಯ ಮತ್ತು ಎಕ್ಸ್ ತೆಗಿಬೇಕು. ಆದ್ದರಿಂದ ಮಗನ ಈಗಿನ ವಯಸ್ಸು ಈಕ್ವಲ್ ಟು ಎಷ್ಟೈತಿ? ವಾಯ್ ಐತಿ ನಾಲ್ಕು ವರ್ಷ, ನಾಲ್ಕು ವರ್ಷ. ಆಮೇಲೆ ತಾಯಿಯ ಈಗಿನ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟು, ಟೂ ವೈ ಸ್ಕ್ವೇರ್ಲ ಎಕ್ಸ್ ಐತೆ. ಆ್ಯಕ್ಚುಲಿ ಎಕ್ಸ್ ಅಂದ್ರೆ ಏನೈತಿ? Two y square. X x equal to two y square. ಬೇಕಂದ್ರೆ ಎಕ್ಸ್ ಬರೀರಿ ಇಲ್ಲಿ ತಗೋರಿ, ಗೊತ್ತಾಕತ್ಲೆ ಅದು? ಟೂ ಇಂಟು ವೈ ಸ್ಕ್ವೇರ್, ನಾಲ್ಕರ ವರ್ಗ, ನಾಲ್ಕರ ವರ್ಗ ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು, ಅಂದ್ರೆ ಎಷ್ಟು ವರ್ಷ ಆಯ್ತು? ಮೂವತ್ತೆರಡು ವರ್ಷ ಆಗ್ತದೆ. ತಿಳಿತಲ್ಲ? ನಾಲ್ಕು ಮತ್ತು ಮೂವತ್ತೆರಡು.
ಮುಂದಿನ ಪ್ರಶ್ನೆ ನೋಡ್ರಿ, X square plus four X plus four ಈ ಸಮೀಕರಣದ ಶೋಧಕ ಶೋಧಕ equal to B square minus four A C. B ಅಂದರೆ ಎಕ್ಸ್ನ ಸಗುಣಕ ನಾಲ್ಕು ಮೈನಸ್ ನಾಲ್ಕು ಗುಂಡ್ಲೆ ಎ ಒಂದದ, ಸಿ ಎಷ್ಟದ ಹದಿನಾಲ್ಕದ, ಹದಿನಾರು ಮೈನಸ್ ಹದಿನಾರು ಝೀರೋ. ಝೀರೋ ನಿಮಗೆ ಎಲ್ಲೈತೆ? ಆಪ್ಷನ್ ಏದಾಗೈತೆ ನೋಡಿ, ಎನಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಇದೆ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ, ಎರಡು ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ. ಎರಡು ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಅವು ಯಾವಂತ ಗೊತ್ತಿಲ್ಲ ನಮ್ಗೆ. ಧನ ಪೂರ್ಣಾಂಕಗಳು, ಎರಡು ಧನ ಪೂರ್ಣಾಂಕಗಳು ಎಕ್ಸ್ ಮತ್ತು ವಾಯ್ ಆಗಿರಲಿ. ಎರಡು ಧನ ಪೂರ್ಣಾಂಕಗಳನ್ನ ಎಕ್ಸ್ ಮತ್ತು ವಾಯ್ ಅಂತ ತಗೊಳ್ಳೋಣ. ಬರಿತಾ ಇದ್ರಲ್ಲಿ ಎಲ್ಲರೂ ಬರಿತಾ ಇದ್ರಲ್ಲ? ಎರಡು ಧನ ಪೂರ್ಣಾಂಕಗಳನ್ನ ಎಕ್ಸ್ ಮತ್ತು ವಾಯ್ ಅಂತ ತಗೊಳ್ಳೋಣ. ನನ್ನ ಜೊತೆ ಜೊತೆ ಸಿಂಕ್ ಆಗಲ್ಲ, ನೀವು ಯಾಕೆ ಹಿಂದೆ ಮುಂದಾಗತ್ತೀರಿ? ನನ್ನ ಬರೆದು ಮುಗಿದ್ರೆ ನಿಮ್ಮದು ಮುಗಿಬೇಕು. ಎರಡು ಧನ ಪೂರ್ಣಾಂಕಗಳು ಎಕ್ಸ್ ಮತ್ತು ವಾಯ್ ಆಗಿರಲಿ. ಬರದ್ರಿ ನೋಡ್ರಿ, ವರ್ಗಗಳ ಮೊತ್ತ ನಾಲ್ಕುನೂರ ಕೊಡ್ತಾನೆ. ಆದ್ದರಿಂದ ದ ಇದನ್ನ ಆದ್ದರಿಂದ ಅನ್ನೋಕ್ಕಿಂತ ದತ್ತಾಂಶ ಒಂದು, ದತ್ತಾಂಶ ಅನ್ರಿ, ದತ್ತಾಂಶ ಒಂದು, ದತ್ತಾಂಶ ಒಂದನೇದು ಏನು ಹೇಳ್ತೈತೆ ಅಂದ್ರೆ ಇವುಗಳ ವರ್ಗಗಳ ಮೊತ್ತ X square plus Y square equal ಎಷ್ಟೈತಿ? ಫೋರ್ ಹಂಡ್ರೆಡ್ ಐತಿ. ಇದಕ್ಕೆ ಸಮೀಕರಣ ಒಂದನ್ರಿ. ಇನ್ನು ದತ್ತಾಂಶ ಎರಡನೇದು ಏನಿದೆ ನೋಡ್ರಿ, ಇನ್ನೊಂದು ಹೇಳಿಕೆ ಐತಿ ಇದ್ರೊಳಗೆ, ಅದನ್ನು ರೀಡ್ ಮಾಡ್ರಿ ಸರಿಯಾಗಿ, ಅದನ್ನ ಅರ್ಥ ಮಾಡಿ ಗಣಿತೀಯ ರೂಪದಾಗ ಸಮೀಕರಣದ ರೂಪದಾಗ ಬರ್ಯಾಕೆ ಬರ್ಬೇಕು. ಒಂದು ಪೂರ್ಣಾಂಕದ ಎರಡರಷ್ಟು ಮತ್ತೊಂದು ಪೂರ್ಣಾಂಕ, ಒಂದು ಪೂರ್ಣಾಂಕದ ಎರಡರಷ್ಟು ಮತ್ತೊಂದು ಪೂರ್ಣಾಂಕಕ್ಕಿಂತ ಹೆಚ್ಚು. ಒಂದು ಪೂರ್ಣಾಂಕವೂ ಆಗ್ಬೇಕದು, ಪೂರ್ಣಾಂಕದ ಅಲ್ಲ, ಒಂದು ಪೂರ್ಣಾಂಕವು ಎಲ್ಲೋ ತಪ್ಪೈತಲ್ಲ ಅದು ಸ್ವಲ್ಪ. ಒಂದು ಪೂರ್ಣಾಂಕದ ಎರಡರಷ್ಟು ಮತ್ತೊಂದು ಪೂರ್ಣಾಂಕಕ್ಕಿಂತ ಎಂಟು ಹೆಚ್ಚಾಗಿದೆ. ಸ್ವಲ್ಪ ಕ್ವಶನ್ ಪೇಪರ್ ನೋಡ್ಬೇಕದು, ಎಲ್ಲೋ ಸಣ್ಣ ಮಿಸ್ಟೇಕ್ ಆಗೈತೆ ನೋಡ್ರಿ. ಇದನ್ನ ಈ ರೀತಿಯಾಗಿ ಅರ್ಥ ಮಾಡ್ಕೋರಿ. ಒಂದು ಪೂರ್ಣಾಂಕದ ಎರಡರಷ್ಟು, ಒಂದು ಪೂರ್ಣಾಂಕ ಅಂದ್ರೆ ಮೊದಲನೇ ತಗೋರಿ ಎಕ್ಸ್, ಅದರ ಎರಡರಷ್ಟು ಅಂದ್ರೆ ಟು ಎಕ್ಸ್. ಇದು ಎದಕ್ಕೆ ಸಮ? ಎರಡರಷ್ಟು ಮತ್ತೊಂದು ಪೂರ್ಣಾಂಕಕ್ಕಿಂತ ಎಂಟು ಹೆಚ್ಚಾಗಿದೆ. ಮತ್ತೊಂದು ಪೂರ್ಣಾಂಕ ಅಂದ್ರೆ ವಾಯ್ ಐತಿ, ಅದಕ್ಕಿಂತ ಹೆಚ್ಚೆಷ್ಟು? ಎಂಟು ಹೆಚ್ಚಾಗಿದೆ ಅಂದ್ರೆ ಪ್ಲಸ್ ಕೂಡಿಸ್ಬೇಕು. ಮತ್ತೊಂದು ಪೂರ್ಣಾಂಕಕ್ಕಿಂತ ಎಂಟು ಹೆಚ್ಚಾಗಿದೆ, ಹಾಗಾದರೆ ಪೂರ್ಣಾಂಕಗಳನ್ನು ಕಂಡುಹಿಡೀರಿ. ಇಲ್ಲ ಏನು ಮಾಡ್ತೀನಿ, ವಾಯಿಗೆ ಬಿಡಿಸ್ಕೋತೀನಿ ನಾನು. ಇದರಿಂದ ಏನು ಕಂಡು ಬರ್ತೈತೆ ನೋಡಿ. ಆದ್ದರಿಂದ ಇಲ್ಲಿ ಒಂದ ಸಮೀಕರಣದ ಪರಿ ಒಂದ ಚರಾಕ್ಷರದೊಳಗೆ ಬರಕ ಬದಲಾವಣೆ ಪರಿವರ್ತನೆ ಆಗ್ಬೇಕು ಮತ್ತು ವರ್ಗ ಸಮೀಕರಣ ಸಿಗ್ಬೇಕು ನಿಮಗೆ. ನೋಡಿ, ನಿಮಗೆ ಎಕ್ಸ್ ಸ್ಕ್ವೇರ್ ಬೆಲೆ ತುಂಬ ಅನುಕೂಲ ಐತೋ ಎಕ್ಸ್ನ ಬೆಲೆ ತುಂಬ ಅನುಕೂಲ ಐತೋ ನೋಡ್ಬೇಕು. ಇಲ್ಲಿ ಇಲ್ಲಿ ಎಕ್ಸ್ ಸ್ಕ್ವೇರ್ ವರ್ಗ ಬಂದೈತಿ, ಇರಲಿ. ವಾಯ್ ಸ್ಕ್ವೇರ್ ವಾಯ್ ನಂಗೆ ತೆಗಿಲಿಕ್ಕೆ ಬರ್ತದೆ. ವಾಯ್ ಅಂದ್ರೆ ಏನಾಕೈತೆ ನೋಡ್ರಿ, ಇಲ್ಲಿ ಟೂ ಎಕ್ಸ್ ಮೈನಸ್ ಏಟ್ ಆಕತಿಲ್ಲ ಇದು.
ಇದರಿಂದ ವಾಯ್ ಈಕ್ವಲ್ ಟು ಹೆಂಗೆ ಬರೆಯಕ್ಕೆ ಬರ್ತೈತೆ ನಮ್ಗೆ? ಟೂ ಎಕ್ಸ್ ಮೈನಸ್ ಏಟ್ ಅಂತ ಬರೆಯಕ್ಕೆ ಬರುತ್ತೆ. ಇಲ್ಲಿ ಎರಡು ಅನ್ರಿ. ಈ ಎರಡನೇ ಬೆಲೆ ಒಂದ್ರಾಗ ತುಂಬ್ರಿ, ಬರ್ರಿ. ಇಷ್ಟು ಇಷ್ಟು ಬರ್ರಿ, ಮುಂದುವರಿನಂತೆ. ಅರ್ಥ ಆಯ್ತಾ ಇಲ್ಲ ಲಾಜಿಕ್ ನಾ ಹೇಳಿದ್ದು? ಹ್ಞೂ ಎರಡರಿಂದ ಒಂದು ಅಂತ ಬರ್ರಿ ಇಲ್ಲಿ. ಎರಡರಿಂದ ಅಂದ್ರೆ ಎರಡನೇ ಸಮೀಕರಣವನ್ನು ಬಳಕೆ ಮಾಡ್ಕೊಂಡ ಒಂದನೇದು ಹೆಂಗೆ ಬರಿಬೋದು ಅಂದ್ರೆ ಎಕ್ಸ್ ಸ್ಕ್ವೇರ್ ಹಂಗೆ ಇರಲಿ, ವೈ ಸ್ಕ್ವೇರ್ ಬದಲಿ two x minus eight bracket square equal to four hundred equal to four hundred. ಇನ್ನು ಇದನ್ನು ಬಿಡಿಸ್ತಾ ಹೋಗ್ಬೇಕು, ವಿಸ್ತಾರ ಮಾಡ್ತಾ ಹೋಗ್ಬೇಕು. ಎಕ್ಸ್ ಸ್ಕ್ವೇರ್ ಬರೀನು, ಎಕ್ಸ್ ಸ್ಕ್ವೇರ ಮುಂದಿಂದ ನೋಡ್ರಿ, ಪ್ಲಸ್ ಐತಿ, ಪ್ಲಸ್ ಇಟ್ಟಿದ್ದೀನಾಗ A minus B whole square. A square ಅಂದ್ರೆ ನಾಲ್ಕು x square, A square plus B square ಅಂದರೆ ಎಂಟರ ವರ್ಗ ಅರವತ್ನಾಲ್ಕು, minus two A B two into two into eight, two A B ಸೂತ್ರ ನಿಮ್ಮದು two into two x into eight, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡು ಎರಡಲೆ ನಾಲ್ಕು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಎಕ್ಸ್ ಒಂದೈತಿ ಮೈನಸ್ ಬರ್ತೈತಿ, ಅಂದ್ರೆ ಮೈನಸ್ ತರ್ಟಿ ಟು ಎಕ್ಸ್. ಇಷ್ಟು ಲಾಜಿಕಲಿ ಆಗ್ಬೇಕು, ಇದ್ರಾಗ ಏನು ಮತ್ತೆ ರಿಪೀಟ್ ಹೆಚ್ಚು ಎಕ್ಸ್ಟ್ರಾ ಸ್ಟೆಪ್ ಬೇಕಾಗಿಲ್ಲ. A square plus B square minus two A B, A square plus B square minus two A B equal to four hundred ಐತಿ. ಬೇಕಿದ್ರೆ ಅದನ್ನ ಈ ಕಡೆ ತರ್ಬೋದು. ಈಕ್ವಲ್ ಟು ಫೋರ್ ಹಂಡ್ರೆಡ್ ಈಗ ಅಲ್ಲೇ ಬರ್ರಿ. ನೆಕ್ಸ್ಟ್ ಸ್ಟೆಪ್ಪಿಗೆ ತರೋಣ. ಇದು ಫೈವ್ ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ತರ್ಟಿ ಟು ಎಕ್ಸ್ ಇರಲಿ, plus sixty four minus four hundred. ಆ ಫೋರ್ ಹಂಡ್ರೆಡ್ದ ಸಿಕ್ಸ್ಟಿ ಫೋರ್ದ ಡಿಫ್ರೆನ್ಸ್ ನೋಡಿ ಎಷ್ಟು ಬರ್ತೈತಿ. ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಮೂವತ್ತೆರಡು ಎಕ್ಸ್ ಮೈನಸ್ನಾಗ ಬರ್ತೈತಿ, ಎಷ್ಟು ಬರ್ತೈತಿ ಹೇಳ್ರಿ? ಮೈನಸ್ ಎಷ್ಟು? ಮೂರ್ನೂರ ಮೂವತ್ತಾರು, ಮುನ್ನೂರ ಮೂವತ್ತಾರು ಬಂತ. ಕರೆಕ್ಟ್ ಐತಿ ಹೇಳತ್ತೀರಿ. ಈಗ ಮೂರ್ನೂರ ಮೂವತ್ತಾರ ಮತ್ತು ಐದು ಎಕ್ಸ್ ಸ್ಕ್ವೇರ್ ಗುಣಿಸ್ರಿ. ಮೊದಲನೇ ಪದ ಕೊನೆ ಪದ ಗುಣಿಸ್ಬೇಕಲ್ಲ, ಅವೆರಡು ಗುಣಿಸಿದ್ರೆ ಅಂದ್ರೆ ನಿಮ್ಗೆ minus one six eight zero ಬರ್ತೈತೆ ನೋಡಿ, ಒಂದು ಸಾವಿರದ ಆರುನೂರ ಎಂಬತ್ತು ಎಕ್ಸ್ ಸ್ಕ್ವೇರ್ ಬರ್ತೈತಿ. ಇದಕ್ಕೆ ನಾವು ಅಪವರ್ತನ ತೆಗಿಬೇಕು. ಅಂದ್ರೆ ಒನ್ ಸಿಕ್ಸ್ ಏಟ್ ಜೀರೋಕ್ಕೆ ಅಪವರ್ತನಗಳನ್ನ ತಗೋಬೇಕು. ಐದಂತೂ ಐದು ಮೊದಲಿಂದ ಅದು ಮೊದಲು ಎಟ್ಟ ಬಿಟ್ಟಿರ್ಬೇಕ್ರೆ, ಐದರಲ್ಲೇ ಐದ ಮೂರಲೆ ಹದಿನೈದು, ಒಂದು ಉಳಿತು. ಐದ್ಲಂತೂ ಭಾಗ ಹೋಗಬೇಕಲ್ಲ, ಇದನ್ನ ಗುಣಿಸಿದೇವೆ ನಾವೀಗ. ಮೊದಲೇ ಎಲ್ಲ ಎರಡರಿಂದ ಪ್ರಾರಂಭ ಮಾಡ್ರಿ. ನಿಮ್ಮ ಅಪವರ್ತಿಸೋದು ಮೊದಲು ಅತ್ಯಂತ ಕಡಿಮೆ ಯಾವುದದು ಅವಿಭಾಜ್ಯ ಸಂಖ್ಯೆ ಎರಡರಿಂದ ಪ್ರಾರಂಭ ಮಾಡ್ತೀರಿ, ಅಲ್ಲಿಂದನೇ ಹೋಗ್ರಿ. ಎರಡು ಎಷ್ಟಲೇ ಎರಡ, ಎಂಟ್ಲೆ ಹದಿನಾರ, ಎರಡು ನಾಲ್ಕಲೆ ಸೊನ್ನೆ ಇಡ್ರಿ, ಎರಡು ಯ ನಾಲ್ಕಲೆ ಎಂಟ, ಎರಡು ಎರಡಲೆ ಸೊನ್ನೆ, ಎರಡು ಎರಡಲೆ ಎರಡು ಒಂದ್ಲೆ, ಮತ್ತು ಎರಡಲೆ ಭಾಗ ಹೋಗ್ತೈತೆ ನೋಡಿ, ಎರಡು ಒಂದ್ಲೆ ಎರಡ, ಸೊನ್ನೆ ಕೊಡ್ಬೇಕು, ಸೊನ್ನೆ ಕೊಡ್ಬೇಕು, ಸೊನ್ನೆ ಕೊಟ್ಟು ತೊಗೋಬೇಕು. ಇನ್ನು ಐದರಲ್ಲೇ ಐದು ಎರಡಲೇ ಐದು ಒಂದಲೇ ಮೂರ ಏಳಲೆ ಇಪ್ಪತ್ತೊಂದ ಏಳು ಒಂದಲೇ ಏಳು. ಅಪವರ್ತನ ಎಲ್ಲ ತೆಗೆದಿಟ್ಟಿದ್ದೀನಿ. ಈ ಮಧ್ಯ ಪದಕ್ಕೆ ಹೊಂದಿಸಿ ಹೇಳಿ ನೋಡೋಣ. ನಿಮ್ಗೆ ಟೈಮ್ ಕೊಡ್ತೀನಿ, ಆದ್ರೆ ನೀವು ವಿಚಾರ ಮಾಡ್ರಿ. ಹೇಳೋಣ ಹ್ಞೂ ಅಂದ್ಬಿಡ್ತೀರಿ ನೀವು. ಜೋಡಿಸ್ರಿ, ಯಾವ್ದು ಬರ್ತೈತೆ ನೋಡ್ರಿ. ನೋಡ್ರಿ, ಈಗ ಅಪವರ್ತನಗಳನ್ನ ತಗೊಂಡಿದ್ದೀರಿ. ಇಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಐದು ಮೂರಲೆ ಹದಿನೈದು, ಹದಿನೈದು ಎರಡಲೆ ಮೂವತ್ತು, ಮೂವತ್ತೆರಡಲೆ ಅರವತ್ತು. ಇದು ಎರಡು ತಗೋರಿ. ಆಮೇಲೆ ಇದಕ್ಕೆ ಏಳು ಜೋಡಿಸ್ಕೋರಿ. ಏಳು ನಾಲ್ಕಲೆ ಇಪ್ಪತ್ತೆಂಟು. ಇದು ಇಪ್ಪತ್ತೆಂಟು ಅರವತ್ತರ ವ್ಯತ್ಯಾಸ ಏನಾಕತಿ ನಿಮ್ಗೆ ಮೂವತ್ತೆರಡು ಬರ್ತೈತಿ. ಅಂದ್ರೆ ಇದನ್ನ ಹೆಂಗೆ ಹೊಡಿಬೇಕಂದ್ರೆ ಒಂದು ಮೈನಸ್ ಅರವತ್ತು ಎಕ್ಸ್ ತಗೋ ಎಕ್ಸ್ ತೊಗೋಬೇಕು, ಇನ್ನೊಂದು ಪ್ಲಸ್ ಇಪ್ಪತ್ತೆಂಟು ಎಕ್ಸ್ ತೊಗೋಬೇಕು. ಇವೆರಡರ ಡಿಫ್ರೆನ್ಸ್ ನಿಮ್ಗೆ ಮೈನಸ್ ತರ್ಟಿ ಟು ಎಕ್ಸ್ ಬರ್ತೈತಿ. ಗುಣಾಕಾರ ಮಾಡಿದ್ರೆ minus one six eight zero ಬರ್ತದೆ. ಸರಿ, ಇಷ್ಟು ಮಾಹಿತಿಯೊಂದಿಗೆ ಇದನ್ನು ಮುಂದುವರ್ಸೋಣ. Five x square minus thirty two x ಬದಲಿ minus sixty x plus twenty eight x minus thirty three three six equal to zero. ಇಲ್ಲಿದು ಐದು ಎಕ್ಸ್ ಸಾಮಾನ್ಯ ತೆಗೀರಿ. ಐದು ಎಕ್ಸ್ ಸಾಮಾನ್ಯ ತೆಗೆದ್ರೆ ಇಲ್ಲಿ ಎಕ್ಸ್ ಉಳಿತು, ಮೈನಸ್ ಐದು ಹನ್ನೆರಡಲೆ ಐದು ಹನ್ನೆರಡಲೆ. ಇಲ್ಲಿದು ಇಪ್ಪತ್ತೆಂಟು ಸಾಮಾನ್ಯ ತೆಗೀರಿ, ಎಕ್ಸ್ ಮೈನಸ್ ಇಪ್ಪತ್ತೆಂಟು ಬಿಟ್ಟರೆ ಇಲ್ಲೈತೆ ನೋಡ್ರಿ, ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಬಿಟ್ಟರೆ ಮುಂದೆ ಅರವತ್ತು ಬರ್ಬೇಕಲ್ಲ, ಅರವತ್ತು ಹನ್ನೆರಡು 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 ತ್ರೀ ತರ್ಟಿ ಸಿಕ್ಸ್ ಅಷ್ಟೈತೆ. ಐದು ಒಂದು ಬಿಡ್ಬೇಕು ಇದ್ರಾಗಿಂದ, ಈ ಐದು ಒಂದು ಬಿಡ್ಬೇಕಲ್ಲ, ಮೂರೆರಡ್ಲೆ ಆರು, ಆರೆರಡ್ಲೆ ಹನ್ನೆರಡು. ನಾ ಹೇಳೋ ತಿಳಿತಿಲ್ಲ, ಅದು ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಐದು ಬಿಡ್ಬೇಕಲ್ಲ, ಇದು ಐದು ಇಲ್ಲ ಅದ್ರಾಗ. ಇಪ್ಪತ್ತೆಂಟು ಎಷ್ಟಲೇ ಮುನ್ನೂರ ಮೂವತ್ತಾರ ಅದನ್ನ ನೋಡ್ಬೇಕು ನಾವು. ಹನ್ನೆರಡಲೇ ಬರ್ತೈತೆ. ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯಿತು. X minus twelve into bracket five x plus twenty eight is equal to zero. ಅಂದರೆ x minus twelve is equal to zero ಅಥವಾ five x plus twenty eight equal to ಎಷ್ಟಾಯ್ತು? ಝೀರೋ ಆಯ್ತು. ಅಂದರೆ ಎಕ್ಸ್ ಈಕ್ವಲ್ ಟು ಹನ್ನೆರಡು ಅಥವಾ x is equal to five x equal to minus twenty eight. ಅಂದರೆ ಎಕ್ಸ್ ಈಕ್ವಲ್ ಟು ಹನ್ನೆರಡು ಅಥವಾ ಎಕ್ಸ್ is equal to ಎಷ್ಟು ಬಂತು? Minus twenty eight by five. X ಅಂದರೆ ಏನೈತಿ ಇಲ್ಲಿ? ಪೂರ್ಣಾಂಕಗಳು, ಧನ ಪೂರ್ಣಾಂಕಗಳದಾವು ಎಕ್ಸ್ ಮತ್ತು ವಾಯ. ಅಂದ್ರೆ ಇದನ್ನ ನೆಗೆಟಿವ್ ವ್ಯಾಲ್ಯೂ ಬಿಡ್ರಿ. ಆದ್ದರಿಂದ ಎಕ್ಸ್ is equal to ಪರಿಗಣಿಸಬೇಕಾದಂಥ ಬೆಲೆ ಹನ್ನೆರಡು. ಆಮೇಲೆ ಇನ್ನೊಂದು ಬೆಲೆ ಏನು ಬರಬೇಕು? Y equal to two x minus eight ಮತ್ತು y equal to two x minus ಎಂಟು. ಎರಡನೇ ದತ್ತಾಂಶ ಐತಲ್ಲ, ಅದನ್ನ ಉಪಯೋಗ ಮಾಡು. ಎರಡು ಗುಂಡ್ಲೆ ಹನ್ನೆರಡು ಮೈನಸ್ ಎಂಟು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಾಗ ಎಂಟು ಹೋದ್ರೆ ಎಷ್ಟು? ಹದಿನಾರಲ್ಲ. ಹಾಂ, ಆದ್ದರಿಂದ ಎರಡು ಧನ ಪೂರ್ಣಾಂಕಗಳು, ಬೇಕಾಗಿರ್ತಕ್ಕಂಥ ಎರಡು ಧನ ಪೂರ್ಣಾಂಕಗಳು, ಎರಡು ಧನ ಪೂರ್ಣಾಂಕಗಳು ಏನಾದವು ಅಂದ್ರೆ ಹನ್ನೆರಡು ಮತ್ತು ಹದಿನಾರು. ಬೇಕಾಗಿರ್ತಕ್ಕಂಥ ಎರಡು ಧನ ಪೂರ್ಣಾಂಕ.